Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಕರ್ತನಲ್ಲಿ ಪ್ರೀತಿಯುಳ್ಳ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆ ಮತ್ತು ಸೇವಕರಿಗೆ ಯೇಸುವಿನ ಮಧುರವುಳ್ಳ ನಾಮದಲ್ಲಿ ನಾವು ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯರೇ, ಮತ್ತೊಂದು ಬಾರಿ ಒಂದು ಹೊಸ ಸಂದೇಶದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಾಗುವಂತೆ ಕರ್ತನು ಕೊಟ್ಟಂಥ ಒಂದು ಮಹಾ ಕೃಪೆಗಾಗಿ ನಾ ದೇವರನ್ನು ಕೊಂಡಾಡುವನಾಗಿದ್ದೇನೆ. ಪ್ರಿಯರೇ, ಈ ದಿನದಲ್ಲಿ ಒಂದು ಚಿಂತನೆಗಾಗಿ ಒಂದು ಸಂದೇಶವನ್ನು ಧ್ಯಾನ ಮಾಡೋಣ. ಸಂದೇಶದ ಧ್ಯಾನದ ಭಾಗಕ್ಕಾಗಿ ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಮೂರನೇ ವಚನ ಈ ರೀತಿಯಾಗಿ ಹೇಳೋದನ್ನು ನೋಡ್ ನೋಡ್ತೀವಿ. ನೀವು ಮನಗುಂದಿದವರಾಗಿ ಬೇಸರಗೊಳ್ಳದಂತೆ ಆತನನ್ನು ಆಲೋಚಿಸಿರಿ, ಆತನು ಪಾಪಿಗಳಿಂದ ಎಷ್ಟೋ ವಿರೋಧವನ್ನು ಸಹಿಸಿಕೊಂಡನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ಇದು ನಮ್ಮನ್ನು ಬಲಪಡಿಸುವಂಥ ಒಂದು ವಚನ. ದೇವರ ವಾಕ್ಯ ಹೇಳ್ತದೆ, ಮನಗುಂದಿದವರಾಗಿ ಬೇಸರಗೊಳ್ಳದಂತೆ ಆತನನ್ನು ಆಲೋಚಿಸಿರಿ. ಅಂದರೆ ಯೇಸು ಕ್ರಿಸ್ತನನ್ನು ದೃಷ್ಟಿಸಿ ನೋಡ್ರಿ. ಆತನು ಮಾಡಿದ ಕಾರ್ಯಗಳು, ಆತನು ಮಾ ಪಟ್ಟಂಥ ಶ್ರಮೆ ಶ್ರಮೆ ಆತನು ಪಟ್ಟಂಥ ಬಾಧೆ, ಆತನು ನಿರ್ವಹಿಸಿದ ಜವಾಬ್ದಾರಿಯನ್ನು ನೀವು ನಿಮ್ಮ ಹೃದಯದಲ್ಲಿ ಆಲೋಚಿಸಿರಿ. ಯಾಕಂದರೆ ಮನಗುಂದಲಿಕ್ಕೆ ನಮಗೆ ಅನೇಕ ಕಾರಣಗಳನ್ನು ಸೈತಾನನು ತಂದೊಡ್ತಾನೆ ಪ್ರಿಯರೇ. ನಮಗೆ ಅಭ್ಯಂತರ ಮಾಡುವ ಎಲ್ಲ ಭಾರವನ್ನು ಮತ್ತು ಮುತ್ತಿಕೊಳ್ಳುವ ಪಾಪವನ್ನು ಈ ಮನಗುಂದುವಿಕೆಯಿಂದ ಸೈತಾನನು ನಮ್ಮ ಜೀವಿತದಲ್ಲಿ ಅವನು ತರುವಂಥವನಾಗಿದ್ದಾನೆ ಪ್ರಿಯರೇ. ಆದ್ದರಿಂದ ದೇವರ ವಾಕ್ಯ ನಮ್ಮನ್ನು ಬಲಪಡಿಸ್ತದೆ. ಏನೆಂಬುದಾಗಿ ನೋಡಿದ್ರೆ, ಮನಗುಂದಿದವರಾಗಿ ಬೇಸರಗೊಳ್ಳದಂತೆ, ಬೇಸರಿಕೆ ಉಂಟು ಮಾಡ್ತದೆ. ಇದು ಕರ್ತನಿಂದ ಹಿಂಜಾರಿಸು ಹಿಂಜಾರಿವು ಹಿಂಜಾರುವಿಕೆಗೆ ಕಾರಣವಾಗ್ತದೆ. ಆದ್ದರಿಂದ ಈ ಲೋಕದಲ್ಲಿ ನಮಗೇನಿದೆ, ನೀತಿಯ ನಿಮಿತ್ತ, ಸುವಾರ್ತೆಯ ನಿಮಿತ್ತ, ಸೇವೆಯ ನಿಮಿತ್ತ, ಆರಾಧನೆಯ ನಿಮಿತ್ತ ನಮಗೇನಿದೆ, ಅವಮಾನಗಳು, ಹೋರಾಟಗಳು, ಕಷ್ಟಗಳು ಇದೆ. ಇದಕ್ಕೆ ಇದನ್ನೆಲ್ಲ ನಾವು ಏನು ಮಾಡಬೇಕು, ನಮ್ಮ ಗಣನೆಗೆ ತೆಗೆದುಕೊಳ್ಳದೆ ನಾವು ಕರ್ತನನ್ನು ದೃಷ್ಟಿಸಿ ನೋಡಬೇಕು. ಯಾಕಂದರೆ ಆತನು ದೇವಾದಿ ದೇವನು, ಸ್ವತಃ ದೇವರು, ದೇವಪುತ್ರನೂ ಆಗಿದ್ದರೂ ಕೂಡ ಪಾಪಿಗಳಿಂದ ಎಷ್ಟೋ ವಿರೋಧವನ್ನು ಸಹಿಸಿಕೊಂಡನು ಪ್ರಿಯರೇ. ನಾವು ಮತ್ತಾನೆ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ನಾವು ನೋಡ್ತೇವೆ, ಸ್ವತಃ ಜನರೇ ಪರಿಸಾಯರಿಂದ ಆತನು ಏನೆಲ್ಲ ಅನಿಸಿಕೊಳ್ಳಬೇಕಾಯಿತು ಪ್ರಿಯರೇ. ನಮ್ಮ ನಿಮ್ಮ ನಿಮಿತ್ತವಾಗಿ ಆ ಕರ್ತನು ಶಿಲುಬೆ ಮೇಲೆ ಪಟ್ಟಂಥ ಬಾಧೆಯನ್ನು ನಾವು ಆಲೋಚಿಸಬೇಕಾಗಿದೆ ಪ್ರಿಯರೇ. ಆದರೆ ನಾವು ಪಡುವಂಥ ಈ ಮನಗುಂದುವಿಕೆಗಳು, ಬಾಧೆಗಳು ಮತ್ತು ಆತನಿಗೆ ಹೋಲಿಸಿದರೆ ಎಷ್ಟು ಮಾತ್ರಕ್ಕೂ ದೊಡ್ಡದಲ್ಲ ಪ್ರಿಯರೇ.
ಆದ್ದರಿಂದ ಇಲ್ಲಿ ದೇವರ ವಾಕ್ಯ ನಮ್ಮನ್ನು ನಿಮ್ಮನ್ನು ಬಲಪಡಿಸ್ತದೆ. ಒಂದು ವೇಳೆ ನೀವು ಆರಾಧನೆಗೆ ಹೋಗುವುದರ ನಿಮಿತ್ತ ಇರ್ಬೋದು, ಸುವಾರ್ತೆ ಸಾರುವುದರ ನಿಮಿತ್ತ ಇರ್ಬೋದು, ಅಥವಾ ದೇವರನ್ನು ಅಂಗೀಕರಿಸಿಕೊಂಡ ನಿಮಿತ್ತ ಅನೇಕ ರೀತಿಯಾದಂಥ ನಿಮಗೆ ಅವಮಾನಗಳು ಬರ್ಬೋದು. ಆದರೆ ನೀವು ಕರ್ತನನ್ನು ದೃಷ್ಟಿಸಿ ನೋಡ್ರಿ. ಈ ಅವಮಾನಗಳಿಗೆ, ನಿಂದನೆಗಳಿಗೆ, ಹೆದರಿಕೆಗಳಿಗೆ, ಅಧೈರ್ಯಪಡಿಸುವಿಕೆಗೆ ವಿರೋಧವಾಗಿ ಏನು ಮಾಡ್ಬೇಕಂತ ಹೇಳಿದರೆ ನಾವು ಸಂತೋಷ ಪಡಬೇಕು, ನಾವು ಉಲ್ಲಾಸ ಪಡ್ಬೇಕು. ಯಾಕಂತ ಹೇಳಿದರೆ ಕರ್ತನಾದ ಯೇಸು ಕ್ರಿಸ್ತನನ್ನು ಈ ಲೋಕ ದ್ವೇಷ ಮಾಡಿತು. ಕಾರಣ ಯಾಕೆ ಗೊತ್ತಾ? ಆತನು ಪರಲೋಕ ರಾಜ್ಯದವನು, ದೇವಾದಿ ದೇವನು ಆಗಿರುವುದರಿಂದ ಈ ಲೋಕ ದ್ವೇಷ ಮಾಡಿತು ಎಂಬುದಾಗಿ ಯೋಹಾನನ ಬರೆದ ಸುವಾರ್ತೆಯಲ್ಲಿ ನಾವು ನೋಡ್ತೀವಿ. ಆದ್ದರಿಂದ ನಿಮ್ಮನ್ನು ಕೂಡ ಈ ಲೋಕ ದ್ವೇಷ ಮಾಡ್ತದೆ. ಕಾರಣ ಏನಂತ ಹೇಳಿದರೆ ನೀವು ಈ ಲೋಕದವರಲ್ಲ. ಆದ್ದರಿಂದ ನಾವು ಸಂತೋಷ ಪಡಲಿಕ್ಕೆ ಕಾರಣವೇನಂತ ಹೇಳಿದರೆ ನಾವು ನಿಜವಾಗಲೂ ಆ ಯೇಸುವಿನ ಶಿಷ್ಯರಾಗಿದ್ದೇವೆ ಮತ್ತು ಪರಲೋಕ ರಾಜ್ಯದವರಾಗಿದ್ದೇವೆ ಎಂಬುದಕ್ಕೆ ಒಂದು ಇದು ಗುರುತು, ಕನ್ಫರ್ಮೇಷನ್ ಆಗಿದೆ ಪ್ರಿಯರೇ. ಆದ್ದರಿಂದ ಇಲ್ಲಿ ನಮಗೆ ನಿಮಗೆ ಪ್ರಬೋಧಿಸ್ತದೆ, ನಾವು ನೀವು ಮನಗುಂದಿದವರಾಗಿ ಬೇಸರಗೊಳ್ಳದಂತೆ ನಾವು ಯೇಸು ಕ್ರಿಸ್ತನನ್ನು ಆಲೋಚಿಸೋಣ ಪ್ರಿಯರೇ. ಯಾಕಂದರೆ ಆತನು ಅನೇಕ ವಿರೋಧಗಳನ್ನು ಪಾಪಿಗಳಿಂದ ಸಹಿಸಿಕೊಂಡನು. ನಾವು ಕೂಡ ಸಹಿಸಿಕೊಳ್ಳಲಿಕ್ಕೆ ಆತನು ನಮ್ಮನ್ನು ಬಲಪಡಿಸ್ತಾನೆ. ನಾವು ನೋಡ್ತೇವೆ ಒಂದು ಪೇತ್ರ ಎರಡು ಇಪ್ಪತ್ತೊಂದರಲ್ಲಿ ನೋಡ್ತೇವೆ, ಇದಕ್ಕಾಗಿಯೇ ನೀವು ಕರೆಯಲ್ಪಟ್ಟಿದ್ದೀರಿ. ಏನಂತೇಳಿದರೆ ಕ್ರಿಸ್ತನು ಸಹ ನಿಮಗೋಸ್ಕರ ಬಾಧೆಯನ್ನು ಅನುಭವಿಸಿ ನೀವು ತನ್ನ ಹೆಜ್ಜೆ ಜಾಡಿನಲ್ಲಿ ನಡೆಯಬೇಕೆಂದು ಮಾದರಿಯನ್ನು ತೋರಿಸಿ ಹೋದನು. ನೋಡಿ, ಆ ಮಾದರಿಯನ್ನು ತೋರಿಸಿಕೊಡೋದು, ಇದಕ್ಕಾಗಿಯೇ ಕರೆಯಲ್ಪಟ್ಟಿದ್ದೀರಿ. ಕ್ರಿಸ್ತನು ಸಹ ಬಾಧೆಯನ್ನು ಅನುಭವಿಸಿ ಏನು ಮಾಡಿದಂತೆ ನೀವು ತನ್ನ ಹೆಜ್ಜೆ ಜಾಡಿನಲ್ಲಿ ನಡೆಯಬೇಕೆಂಬುದಾಗಿ ಮಾದರಿಯನ್ನು ತರ ತೋರಿಸಿ ಹೋಗಿದ್ದಾರೆ ಪ್ರಿಯರೇ. ಆದ್ದರಿಂದ ನಾವು ಆತನನ್ನು ನೋಡೋಣ ಪ್ರಿಯರೇ, ಆತನನ್ನು ದೃಷ್ಟಿಸೋಣ. ಆದ್ದರಿಂದ ನಮಗೆ ಈ ಇಬ್ರಿಯರಿಗೆ ಪತ್ರ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಎರಡನೇ ವಚನ ನಮಗೆ ಹೇಳ್ತದೆ. ಏನೆಂಬುದಾಗಿ ನಾವು ನೋಡೋದಾದರೆ, ನಂಬಿಕೆಯನ್ನು ಹುಟ್ಟಿಸುವನು ಪೂರೈಸುವನು ಆಗಿರುವ ಯೇಸುವಿನ ಮೇಲೆ ದೃಷ್ಟಿ ಇಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡೋಣ. ಆತನು ತನ್ನ ಮುಂದೆ ಇಟ್ಟಿದ್ದ ಸಂತೋಷಕ್ಕೋಸ್ಕರ ಅವಮಾನವನ್ನು ಅಲಕ್ಷ್ಯ ಮಾಡಿ ಶಿಲುಬೆಯ ಮರಣವನ್ನು ಸಹಿಸಿಕೊಂಡು ದೇವರ ಸಿಂಹಾಸನದ ಬಲಗಡೆಯಲ್ಲಿ ಆಸನಾರೂಢನಾಗಿದ್ದಾನೆ. ಕರ್ತನಾದ ಯೇಸು ಕ್ರಿಸ್ತರು ಆತನು ಅವಮಾನವನ್ನು ಅಲಕ್ಷ್ಯ ಮಾಡಿದ್ದಾನೆ ಪ್ರಿಯರೇ. ಆದ್ದರಿಂದ ನಾವು ನೀತಿಯ ನಿಮಿತ್ತ ಬರುವಂಥ ಎಲ್ಲ ನಿಂದೆ, ಅವಮಾನಗಳನ್ನು, ಸಂಕಟಗಳನ್ನು, ಹೋರಾಟಗಳನ್ನು, ಮನಗುಂದುವಿಕೆಗಳನ್ನು ನಾವು ಅಲಕ್ಷ್ಯ ಮಾಡಿ ನಾವು ಯೇಸುವಿನ ಮೇಲೆ ದೃಷ್ಟಿಸುವುದಾದರೆ ಇವುಗಳನ್ನು ಅಲಕ್ಷ್ಯ ಮಾಡಲಿಕ್ಕಾಗುತ್ತದೆ. ನಮಗೆ ಅಭ್ಯಂತರ ಮಾಡುವ ಭಾರಗಳನ್ನು, ಮುತ್ತಿಕೊಳ್ಳುವ ಪಾಪಗಳನ್ನು ನಾವು ಅವನು ಅವುಗಳನ್ನು ನಾವು ತೆಗೆದಿಡಬೇಕಂದ್ರೆ ಯೇಸುವಿನ ದೃಷ್ಟಿಸಬೇಕಾಗ್ತದೆ. ಇಲ್ಲ ಅಂದರೆ ನಾವು ಆ ಇದರಲ್ಲಿ ಬಿದ್ದು ಹೋಗಿಬಿಡ್ತೀವಿ ಪ್ರಿಯರೇ, ಆ ಶೋಧನೆಯಲ್ಲಿ ಬಿದ್ದು ಹೋಗಿಬಿಡ್ತೇವೆ. ನಮ್ಮ ನೇಮಕವಾದವನ್ನು ಓಟವನ್ನು, ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಪ್ರಿಯರೇ, ನಿಮಗೆ ಲೋಕದಲ್ಲಿ ಸಂಕಟಗಳು ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂಬ ವಾಗ್ದಾನ ಮಾಡಿದಾತನು ನಮ್ಮ ಸಂಗಡ ನಿಮ್ಮ ಸಂಗಡ ಇದ್ದಾನೆ. ಆದ್ದರಿಂದ ನಾವು ಧೈರ್ಯಗೆಟ್ಟು ಹಿಂಜರಿಯುವುದು ಬೇಡ, ಕಳವಳಗೊಳ್ಳುವುದು ಬೇಡ. ನಾವು ಜಯ ಹೊಂದಿದ ಯೇಸು ನಮ್ಮ ಸಂಗಡ ಇದ್ದಾನೆ. ಆದ್ದರಿಂದ ನಾವು ಜಲಿಸಿ ಜಯಶಾಲಿಗಳಾಗುವುದಕ್ಕೆ, ಇಂಥ ಎಲ್ಲ ಶೋಧನೆಗಳನ್ನು ಗೆಲ್ಲುವುದಕ್ಕೆ ಆತನು ನಮ್ಮನ್ನು ಬಲಪಡಿಸ್ತಾನೆ. ಅಷ್ಟು ಮಾತ್ರವಲ್ಲ, ಯಾರು ಆತನನ್ನು ದೃಷ್ಟಿಸ್ತಾರೋ ಅವರಿಗೆ ನಿಶ್ಚಯವಾಗಿ ಆ ಜಯಮಾಲೆಯನ್ನು ಕೊಡುವನಾಗಿದ್ದಾನೆ ಪ್ರಿಯರೇ. ಆದ್ದರಿಂದ ಈ ವಾಕ್ಯಗಳ ಮುಖಾಂತರ ದೇವರು ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ನಮ್ಮ ತಂದೆಯಾದ ದೇವರೇ, ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ವೇಳೆಯಲ್ಲಿ ಕರ್ತನೆ, ನಿಮ್ಮನ್ನೇ ದೃಷ್ಟಿಸಿ ನೋಡುವಂತೆ, ನಮಗೆ ಎದುರಾಗುವ ಎಲ್ಲ ನೀತಿಯ ನಿಮಿತ್ತ ಬರುವಂಥ ಎಲ್ಲ ಸಂಕಟಗಳನ್ನು, ಹೋರಾಟಗಳನ್ನು, ಅವಮಾನಗಳನ್ನು ಜಯಿಸಲಿಕ್ಕಾಗು. ಪರಿಶುದ್ಧಾತ್ಮ ದೇವರೇ, ಯೇಸುವೆ, ನಮಗೆ ಬಲವನ್ನು ಕೊಟ್ಟು ನಡೆಸ್ರಿ. ಜಯಶಾಲಿಗಳಾಗಿ ನಾವು ಜೀವಿಸುವಂತೆ ಸಹಾಯ ಮಾಡಿರಿ. ಮಹಿಮೆ ನಿಮಗೆ ಸಲ್ಲಿಸುತ್ತಾ ಪ್ರಾರ್ಥನೆ ಯೇಸು ಕ್ರಿಸ್ತರ ದಿವ್ಯ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ಜೀವವುಳ್ಳ ತಂದೆಯೇ, ಆಮೇನ್. Thank you. God bless you.